ಹೇಳಿ ಸರ್, ಈ
ಈ ದಿನ ನಮ್ಮ ಪಕ್ಷದ ರಾಜ್ಯ ರಾಜ್ಯ ನಾಯಕರು, ಕೇಂದ್ರದ ಉಕ್ಕು ಮತ್ತು ಕಬ್ಬಿಣ ಖಾತೆಯ ಭಾರತ ಸರ್ಕಾರದ ಮಂತ್ರಿಗಳು ಆದಂತ ಕುಮಾರಣ್ಣ ಅವರು ಹಿಂದೆ ಏನು ಮಂಡ್ಯ ಜಿಲ್ಲೆಯಲ್ಲಿ ಅವರು ಚುನಾವಣೆ ನಿಂತ ನಿಂತಂತ ಸಂದರ್ಭದಲ್ಲಿ ನಾನು ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದಿಸ್ತೀನಿ ಅಂತ ಅವತ್ತು ಒಂದು ಮಾತು ಕೊಟ್ಟಿದ್ರು, ನಿಮ್ ಕೈಗೆ ನಾ ಸಿಗ್ತೀನಿ ಅಂತ. ಅದೇ ರೀತಿ ಇವತ್ತು ಮಂಡ್ಯ ಜಿಲ್ಲೆಯ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ, ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಒಬ್ಬ ಕೇಂದ್ರ ಸಚಿವರು ಜನತಾ ದರ್ಶನವನ್ನ ಪ್ರಾರಂಭ ಮಾಡಿ ಯಶಸ್ವಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ ಪರವಾಗಿ ಹಾಗೂ ನಮ್ಮ ಪಕ್ಷದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಮೊದಲು ತಿಳಿಸ್ತೇವೆ. ಈ ರೀತಿಯ ನಾಯಕರು, ಅದರಲ್ಲೂ ನಮ್ಮ ಜಾತ್ಯತೀತ ಜನತಾದಳದ ಪಕ್ಷದಲ್ಲಿ ಇರ್ತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ. ಈ ಪಕ್ಷವನ್ನ ಸದೃಢಗೊಳಿಸಲಿಕ್ಕೆ ಮತ್ತೆ ಈ ಪಕ್ಷವನ್ನ ಪಿಡಿದೇರಿಸಲಿಕ್ಕೆ ನಮ್ಮ ನಾಯಕರು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ಮಂಡ್ಯ ಜಿಲ್ಲೆಯಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲುವ ಎಲ್ಲಾ ರೂಪುರೇಷೆಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಸ್ಥಳೀಯ ಶಾಸಕರು ಯಾರೂ ಸಹ ಈ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿರಲಿಲ್ಲ. ಪ್ರಪ್ರಥಮ ಬಾರಿಗೆ ನಮ್ಮ ಕೇಂದ್ರ ಸಚಿವರಾದಂತಹ ಕುಮಾರಣ್ಣ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇವೆ.